ಬೆಳಗಾವಿ ಜಿಲ್ಲೆಯ ಅಥಣಿ ಹಾಗೂ ಕಾಗವಾಡ ತಾಲೂಕಿನಾದ್ಯಂತ ಸುಮಾರು 220 ರೈತ ಕುಟುಂಬಗಳಿಗೆ ಸೇರಿದ 1666 ಎಕರೆ ರೈತರ ಜಮೀನು ವಕ್ಫ್ ಆಸ್ತಿ ಎಂದು ಪಹಣಿ ಪತ್ರದಲ್ಲಿ ನಮೂದಾಗಿದೆ. ಅದಕ್ಕಾಗಿ ಬರುವ ಸೋಮವಾರ ದಿನಾಂಕ 2ರಂದು ಅಥಣಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಪ್ರತಿಭಟನೆಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಭಾಗವಹಿಸಿ ಎಂದು ನ್ಯಾಯವಾದಿ ಸಂಪತ್ಕುಮಾರ ಶೆಟ್ಟಿ ಅವರು ಹೇಳಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ತಹಶೀಲ್ದಾರ ಕಚೇರಿಯವರಿಂದ ಪಡೆದ ಮಾಹಿತಿಯ ಮೇರೆಗೆ ಅಥಣಿ ತಾಲೂಕಿನಲ್ಲಿ ಎರಡು ಬಾರಿ ಗೆಜೆಟ್ ಆಗಿ ಸುಮಾರು 1660 ಎಕರೆ ಜಮೀನು ವಕ್ಫ್ ಎಂದು ನಮೂದು ಆಗಿದೆ. 1985ರಲ್ಲಿ ಮೊದಲ ಬಾರಿ ಗೆಜೆಟ್ ಆಗಿ 1560 ಎಕರೆ ಜಮೀನು ಹಾಗೂ 2019ರಲ್ಲಿ ಎರಡನೇ ಬಾರಿ ಗೆಜೆಟ್ ಆಗಿ 107 ಎಕರೆ ವಕ್ಫ್ ಜಮೀನು ಎಂದು ಘೋಷಣೆಯಾಗಿದೆ. ಒಂದು ನೋಟಿಫಿಕೇಶನ್ ಹೊರಡಿಸಿ ರೈತರ ಆಸ್ತಿಯನ್ನು ತಮ್ಮದಾಗಿಸಿಕೊಳ್ಳುತ್ತಿರುವವರು ಅಗತ್ಯ ದಾಖಲಾತಿಯನ್ನು ನಮಗೆ ಒದಗಿಸಬೇಕು, ಇಲ್ಲವಾದರೆ ಅವರ ವಿರುದ್ಧ ಕಾನೂನು ಹೋರಾಟ ಮಾಡಲಾಗುವುದು ಎಂದರು. ಸದ್ಯದ ಸರ್ಕಾರ ಕೇವಲ 2023ರ ನೋಟಿಫಿಕೇಶನ್ಗೆ ಸೀಮಿತವಾಗಿದೆ. ಈ ಮುಂಚೆ ಮಾಡಿದ ಎಲ್ಲ ನೋಟಿಫಿಕೇಶನ್ಗಳನ್ನು ವಾಪಸ್ ಪಡೆಯಬೇಕು. ಈಗಾಗಲೇ ಕೆಲವು ಕುಟುಂಬದವರು ಹೈಕೋರ್ಟ್ಗೆ ಹೋಗಿ ತಮ್ಮಂತೆ ಆರ್ಡರ್ ಮಾಡಿಕೊಂಡು ಬಂದಿದ್ದರೂ ಕೂಡ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿಲ್ಲ. ಹೀಗೆ ಮುಂದುವರೆದರೆ ಅಧಿಕಾರಿಗಳ ಮುಂದೆ ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಅನ್ನು ದಾಖಲಿಸಲಾಗುವುದು ಎಂದರು. ಅನಂತರ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಪ್ರಮುಖ ಹರೀಶಾಚಾರ್ಯ ಶಿರೂರ ಅವರು ಮಾತನಾಡಿ, ಜಾತಿ ಮತ ಪಂಥ ಬಿಟ್ಟು ಇಂಚು ಜಾಗಕ್ಕಾಗಿ ನಾವು ಹೋರಾಟ ಮಾಡಬೇಕಿದೆ. ನಾವು ಯಾವುದೇ ಪಕ್ಷದ ಪರವಲ್ಲ. ಧರ್ಮದ ಹೆಸರು ಹೇಳಿ ರೈತರ ಜಮೀನು ಕಸಿಯುತ್ತಿರುವ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತೆ. ರೈತರ ಅಸ್ತಿತ್ವಕ್ಕಾಗಿ ನಮ್ಮ ಹೋರಾಟ ನಿರಂತರ. ನಮ್ಮ ದೇಶದ ರೈತರ ಜಮೀನಿನ ಉಳಿಯುವಿಕೆಗಾಗಿ, ರೈತರ ಹಿತಕ್ಕಾಗಿ ಉಗ್ರ ಹೋರಾಟಕ್ಕೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಘಟಕದ ವತಿಯಿಂದ ಸಹಕಾರವಿದೆ ಎಂದರು. ನಂತರ ರೈತ ಸಂಘದ ಮುಖಂಡ ಶಿವಾನಂದ ಕೋತ್, ಮಾಜಿ ಸೈನಿಕರ ಸಂಘದ ಸಿದ್ದರಾಜ ಬೋರಾಡೆ, ಅಥಣಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷ ಪ್ರಶಾಂತ ತೋಡಕರ ಅವರು ಮಾತನಾಡಿ, ರೈತರಿಗೆ ಅನ್ಯಾಯವಾಗಿದ್ದನ್ನು ಖಂಡಿಸಿ ನಮ್ಮ ತಾಲೂಕಿನ ರೈತರ ಹಿತದೃಷ್ಟಿಯಿಂದ ನಮ್ಮ ತಾಲೂಕಿನ ಎಲ್ಲ ಸಂಘಟನೆಗಳು ಭಾಗವಹಿಸಲಿ ಎಂದು ಕರೆ ಕೊಟ್ಟರು.